ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. ನಾವು ಮಾಡೋ ಸಣ್ಣ ಸಹಾಯ ಇನ್ನೊಬ್ಬರಿಗೆ ಒಂದು ಸಣ್ಣ ಖುಷಿ ಕೊಟ್ಟರೂ ಆ ಫೀಲ್ ಬೇರೆನೇ ಆಗಿರತ್ತೆ. ಆದ್ರೆ ಹೆಣ್ಣು ಮಕ್ಕಳಿಗೆ ಸಾಮಾನ್ಯವಾಗಿ ಸೀರೆ, ಓಲೆ, ಸರ, ಬಳೆಗಳು ಅಂದ್ರೆ ಏನೋ ಒಂಥರ ಇಷ್ಟ. ಅದ್ರಲ್ಲೂ ಹೊಸ ಡಿಸೈನ್ ನೋಡಿದ್ರೆ ಸಾಕು, ಅದೇ ತರ ನನಗೂ ಬೇಕು ಅನ್ನೋ ಆಸೆ ಮೂಡುತ್ತೆ. ಆದ್ರೆ ಏನಪ್ಪಾ ಈ ಸರ ಬಳೆ ಅಂತೆಲ್ಲ ಮಾತಾಡ್ತಿದೀನಿ ಅಂತ ನೋಡ್ತಿದ್ದೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಸ್ಟೋರಿ. ಸಾಮಾನ್ಯವಾಗಿ ನಕಾರಾತ್ಮಕ ಸುದ್ದಿಗಳಿಂದಲೇ ಸುದ್ದಿಯಲ್ಲಿರುವ ನಮ್ಮ ಮೆಟ್ರೋ ಈ ಬಾರಿ ಹೃದಯ ಸ್ಪರ್ಶಿ ಘಟನೆಯಿಂದ ಟ್ರೆಂಡಿಂಗ್ ಆಗಿದೆ. ಹೌದು, ಬೆಂಗಳೂರಿನ ನಮ್ಮ ಮೆಟ್ರೋದಲ್ಲಿ ನಡೆದ ಹೃದಯ ಸ್ಪರ್ಶಿ ಘಟನೆಯೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಬಳೆಯನ್ನ ಇಷ್ಟಪಟ್ಟ ಸಹ ಪ್ರಯಾಣಿಕಳಿಗೆ ಹುಡುಗಿಯೊಬ್ಬಳು ತನ್ನ ಬಳೆಯನ್ನೇ ನೀಡಿರುವ ಘಟನೆ ನಡೆದಿದೆ. ಮಹಿಳೆ ಈ ಸನ್ನಿವೇಶವನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದು, ಹುಡುಗಿಯ ದಯಾಗುಣಕ್ಕೆ ನೆಟ್ಟಿಗರಿಂದ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ನೂಕುನುಗ್ಗಲು, ಕೆಲ ಪ್ರಯಾಣಿಕರ ಅಸಮಂಜಸ ವರ್ತನೆಯ ವಿಷಯಗಳಿಂದಲೇ ಸದಾ ಸುದ್ದಿಯಲ್ಲಿರುತ್ತಿದ್ದ ಬೆಂಗಳೂರಿನ ನಮ್ಮ ಮೆಟ್ರೋ ಈಗ ಹೃದಯ ಸ್ಪರ್ಶಿ ಘಟನೆಯೊಂದರ ವಿಚಾರಕ್ಕೆ ಸಾಕ್ಷಿಯಾಗಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಈ ವಿಚಾರ ಟ್ರೆಂಡಿಂಗ್ ನಲ್ಲಿದೆ. ಹೌದು, ಮೆಟ್ರೋ ಪ್ರಯಾಣದ ವೇಳೆ ತನ್ನ ಪಕ್ಕವೇ ಕುಳಿತಿದ್ದ ಹುಡುಗಿಯ ಕೈಯಲ್ಲಿ ಚಿನ್ನದ ಬಳೆಯನ್ನ ಗಮನಿಸಿದ ಆಕೆ, ಅದು ನನಗೆ ಬಹಳ ಇಷ್ಟವಾದ ಕಾರಣ ಅಂತಹದ್ದೇ ಬಳೆಯನ್ನ ಮಾಡಿಸಿಕೊಳ್ಳಲು ಅದರ ಫೋಟೋ ತೆಗೆದುಕೊಳ್ಳಬಹುದೇ ಎಂದು ಆಕೆಯನ್ನ ಕೇಳಿದ್ದಷ್ಟೇ. ಆಕೆ ತನ್ನ ಕೈಗಳಲ್ಲಿದ್ದ ಬಳೆಯನ್ನೇ ತೆಗೆದು ನನಗೆ ನೀಡಿದಳು. ಇದರ ಡಿಸೈನ್ ಚಿನ್ನದ ಅಂಗಡಿಗೆ ತೋರಿಸಿದರೆ ಅದೇ ರೀತಿ ಬಳೆ ಮಾಡಲು ಸುಲಭವಾಗುತ್ತದೆ ಎಂದಳು. ಆದ್ರೆ ಅವಳ ನಡೆಯಿಂದ ನನಗೆ ಆಶ್ಚರ್ಯವಾಯಿತು. ಅಷ್ಟು ಸುಲಭವಾಗಿ ಯಾರು ಯಾರಿಗೂ ಏನನ್ನು ಯಾರಿಗೂ ನೀಡಲ್ಲ. ಆದ್ರೆ ಈ ಹುಡುಗಿ ಫೋಟೋ ಕೇಳಿದ ಕ್ಷಣ ಬಳೆ ನೀಡಿದ್ದಾಳೆ. ನಂತರ ಆಕೆ ಇದು ಬಂಗಾರದ ಬಳೆಯಲ್ಲ ಎಂದು ನಗುತ್ತಾ ಹೇಳಿದಳು. ಆಕೆಗಿರುವ ದಯಾಗುಣದ ನೆನಪಿಗಾಗಿ ಆ ಬಳೆಯನ್ನ ನಾನು ತೆಗೆದುಕೊಂಡೆ. ಮೆಟ್ರೋದಲ್ಲಿನ ಎಲ್ಲಾ ಸನ್ನಿವೇಶಗಳು ಕೆಟ್ಟದಾಗಿರಲ್ಲ, ಕೆಲವು ಬಹಳ ಸುಂದರವಾಗಿರುತ್ತವೆ ಎಂದು ಮಹಿಳೆ ಬರೆದುಕೊಂಡಿದ್ದಾರೆ. ಪೋಸ್ಟ್ ಜೊತೆಗೆ ಬಳೆಯ ಫೋಟೋವನ್ನು ಕೂಡ ಹಾಕಿಕೊಂಡಿದ್ದಾರೆ. ಇನ್ನು ಮಹಿಳೆ ಮಾಡಿರುವ ಆ ಪೋಸ್ಟ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾನಾ ಅಭಿಪ್ರಾಯಗಳು, ಮೆಚ್ಚುಗೆಗಳು ವ್ಯಕ್ತವಾಗ್ತಿವೆ. ಈ ಪೋಸ್ಟ್ ತನ್ನ ಮುಖದಲ್ಲಿ ನಗು ತರಿಸಿದೆ. ಆದ್ರೆ ಈ ಹುಡುಗಿ ತುಂಬಾ ಒಳ್ಳೆಯ ಮನಸ್ಸಿನವಳು ಎಂದು ಒಬ್ಬರು ಪ್ರತಿಕ್ರಿಯಿಸಿದ್ದಾರೆ. ಇಂದು ಇಂಟರ್ನೆಟ್ ನಲ್ಲಿ ನೋಡಿದ ಅತ್ಯುತ್ತಮ ವಿಷಯ ಇದು ಎಂದು ಮತ್ತೊಬ್ಬರು ಹೇಳಿದ್ದಾರೆ. ಇನ್ನು ಇಂತಹ ಅಪರೂಪದ ವಿಚಾರಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಚ್ಚು ವೈರಲ್ ಆಗುತ್ತಿದ್ದು, ಒಂದ್ ರೀತಿಯಲ್ಲಿ ಇದನ್ನ ಗಮನಿಸ್ತಿರುವ ಎಲ್ಲಾ ಸೋಷಿಯಲ್ ಮೀಡಿಯಾ ವ್ಯೂವರ್ಸ್ಗೆ ಖುಷಿ ಕೊಡೋದಂತೂ ಹೌದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.